ಪ್ರೀತಿಯ ವಿದ್ಯಾರ್ಥಿಗಳೇ, ಅಧ್ಯಾಯ 1 ಭಾರತಕ್ಕೆ ಯುರೋಪಿಯನ್ನರ ಆಗಮನ. ಈ ಅಧ್ಯಾಯದಲ್ಲಿ ಕಂಡುಬರುವ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದಗಳಿಂದ ತುಂಬಿರಿ ಎಂಬ ಆಪ್ಷನ್ಗಳನ್ನು ಗಮನಿಸೋಣ. 1453ರಲ್ಲಿ ಅಟೋಮನ್ ಟರ್ಕರು ಡ್ಯಾಶ್ ನಗರವನ್ನು ವಶಪಡಿಸಿಕೊಂಡರು. ಸರಿಯಾದ ಉತ್ತರ ಕಾನ್ಸ್ಟಾಂಟಿನೋಪಲ್ ನಗರವನ್ನು ಅಟೋಮನ್ ಟರ್ಕರು 1453ರಲ್ಲಿ ವಶಪಡಿಸಿಕೊಂಡರು. ಭಾರತ ಹಾಗೂ ಯುರೋಪ್ ನಡುವೆ ಹೊಸ ಜಲಮಾರ್ಗ ಕಂಡುಹಿಡಿದವನು ಡ್ಯಾಶ್. ಇದಕ್ಕೆ ಸರಿಯಾದ ಉತ್ತರ ವಾಸ್ಕೋಡ್ ಗಾಮ. 1741ರಲ್ಲಿ ಡಚ್ಚರು ಡ್ಯಾಶ್ ಮೇಲೆ ಯುದ್ಧವನ್ನು ಸಾರಿದರು. ಸರಿ ಉತ್ತರ ಮಾರ್ತಾಂಡವರ್ಮನ ಮೇಲೆ 1741ರಲ್ಲಿ ಡಚ್ಚರು ಯುದ್ಧವನ್ನು ಸಾರಿದರು. ಭಾರತದಲ್ಲಿದ್ದ ಫ್ರೆಂಚರ ರಾಜಧಾನಿ ಡ್ಯಾಶ್. ಪುದುಚೇರಿ ಭಾರತದಲ್ಲಿದ್ದ ಫ್ರೆಂಚರ ರಾಜಧಾನಿಯಾಗಿತ್ತು ವಿದ್ಯಾರ್ಥಿಗಳೇ. ರಾಬರ್ಟ್ ಕ್ಲೈವನು 1757ರಲ್ಲಿ ಸಿರಾಜುದ್ದೌಲನ ಮೇಲೆ ಡ್ಯಾಶ್ ಯುದ್ಧವನ್ನು ಸಾರಿದನು. ಸರಿಯಾದ ಉತ್ತರ ಪ್ಲಾಸಿ ಯುದ್ಧವನ್ನು ಸಾರಿದನು. ಈಸ್ಟ್ ಇಂಡಿಯಾ ಕಂಪನಿಗೆ ಬಂಗಾಳದ ದಿವಾನಿ ಹಕ್ಕನ್ನು ನೀಡಿದವನು ಡ್ಯಾಶ್. ಉತ್ತರ ಎರಡನೆಯ ಶಾ ಆಲಂ. ಬಂಗಾಳದಲ್ಲಿ ದ್ವಿಪ್ರಭುತ್ವವನ್ನು ಜಾರಿಗೆ ತಂದವರು ಡ್ಯಾಶ್. ರಾಬರ್ಟ್ ಕ್ಲೈವನು ಬಂಗಾಳದಲ್ಲಿ ದ್ವಿಪ್ರಭುತ್ವ ಸರ್ಕಾರವನ್ನು ಜಾರಿಗೆ ತಂದವನು. ವಿದ್ಯಾರ್ಥಿಗಳೇ, ಒಂದು ಅಂಕದ ಪ್ರಶ್ನೆಗಳಿಗೆ ಉತ್ತರಗಳನ್ನು ಕಂಡುಕೊಳ್ಳುವಂಥ ಪ್ರಯತ್ನ ಮಾಡೋಣ. ಮೊದಲನೆಯ ಪ್ರಶ್ನೆ, ಯುರೋಪಿನಲ್ಲಿ ಭಾರತದ ಯಾವ ವಸ್ತುಗಳಿಗೆ ಬಹಳ ಬೇಡಿಕೆ ಇತ್ತು? ಉತ್ತರ ಸಾಂಬಾರ್ ಪದಾರ್ಥಗಳಿಗೆ. ಪ್ರಶ್ನೆ 2, ಯುರೋಪಿನಲ್ಲಿ ಅಪಾರ ಬೇಡಿಕೆ ಇದ್ದ ಭಾರತದ ಸಾಂಬಾರು ಪದಾರ್ಥಗಳು ಯಾವುವು? ಉತ್ತರ ಮೆಣಸು, ಜೀರಿಗೆ, ದಾಲ್ಚಿನ್ನಿ, ಏಲಕ್ಕಿ, ಶುಂಠಿ. ಪ್ರಶ್ನೆ 3, ಪೂರ್ವ ರೋಮನ್ ಸಾಮ್ರಾಜ್ಯದ ರಾಜಧಾನಿ ಯಾವುದಾಗಿತ್ತು? ಉತ್ತರ ಕಾನ್ಸ್ಟಾಂಟಿನೋಪಲ್.
ಪ್ರಶ್ನೆ 4, ಏಷ್ಯಾದ ವಸ್ತುಗಳನ್ನು ಅರಬ್ ವ್ಯಾಪಾರಿಗಳು ಯಾವ ನಗರಕ್ಕೆ ತಲುಪಿಸುತ್ತಿದ್ದರು? ಉತ್ತರ, ಕಾನ್ಸ್ಟಾಂಟಿನೋಪಲ್ ನಗರಕ್ಕೆ ತಲುಪಿಸುತ್ತಿದ್ದರು. ಪ್ರಶ್ನೆ 5, ಯುರೋಪಿನ ವ್ಯಾಪಾರದ ಹೆಬ್ಬಾಗಿಲು ಎಂದು ಯಾವ ನಗರವು ಹೆಸರಾಗಿತ್ತು? ಉತ್ತರ, ಕಾನ್ಸ್ಟಾಂಟಿನೋಪಲ್. ಪ್ರಶ್ನೆ 6, ಏಷ್ಯಾ ದೇಶಗಳ ಮೇಲೆ ಯಾರು ಏಕಸ್ವಾಮ್ಯವನ್ನು ಸಾಧಿಸಿದ್ದರು? ಉತ್ತರ, ಅರಬರು. ಪ್ರಶ್ನೆ 7, ಯುರೋಪಿಯನ್ ದೇಶಗಳ ವ್ಯಾಪಾರದ ಮೇಲೆ ಏಕಸ್ವಾಮ್ಯ ಸಾಧಿಸಿದವರು ಯಾರು? ಉತ್ತರ, ಇಟಲಿಯ ವ್ಯಾಪಾರಿಗಳು. ಪ್ರಶ್ನೆ 8, ಏಷ್ಯಾ ಹಾಗೂ ಯುರೋಪಿನ ನಡುವೆ ವ್ಯಾಪಾರ ಯಾವ ನಗರದ ಮೂಲಕ ನಡೆಯುತ್ತಿತ್ತು? ಉತ್ತರ, ಕಾನ್ಸ್ಟಾಂಟಿನೋಪಲ್ ನಗರದ ಮೂಲಕ ಏಷ್ಯಾ ಹಾಗೂ ಯುರೋಪ್ ನಡುವೆ ವ್ಯಾಪಾರ ನಡೀತಾ ಇತ್ತು. ಪ್ರಶ್ನೆ 9, ಹೊಸ ಸಮುದ್ರ ಮಾರ್ಗವನ್ನು ಹುಡುಕಲು ನಾವಿಕರಿಗೆ ನೆರವಾದ ವೈಜ್ಞಾನಿಕ ಆವಿಷ್ಕಾರಗಳು ಯಾವುವು? ದಿಕ್ಸೂಚಿ, ಆಸ್ಟ್ರೋಲೋಬ್, ಸಿಡಿಮದ್ದು, ಭೂಪಟ. ಪ್ರಶ್ನೆ 10, ವಾಸ್ಕೋಡಿಗಾಮ ಯಾವ ದೇಶದವನು? ಉತ್ತರ, ಪೋರ್ಚುಗಲ್ಲಿನ ನಾವಿಕನಾಗಿದ್ದ ವಾಸ್ಕೋಡಿಗಾಮ. ಪ್ರಶ್ನೆ 11, ವಾಸ್ಕೋಡಿಗಾಮ ಭಾರತಕ್ಕೆ ಯಾವಾಗ ಬಂದನು? ಉತ್ತರ, 1498ರಲ್ಲಿ ವಾಸ್ಕೋಡಿಗಾಮನು ಭಾರತಕ್ಕೆ ಬಂದನು. ಪ್ರಶ್ನೆ 12, ವಾಸ್ಕೋಡಿಗಾಮ ಸಮುದ್ರ ಮಾರ್ಗದ ಮೂಲಕ ಭಾರತದ ಯಾವ ಸ್ಥಳವನ್ನು ತಲುಪಿದನು? ಉತ್ತರ, ಕೇರಳದ ಕಲ್ಲಿಕೋಟೆಯ ಕಾಪಡ ಗ್ರಾಮವನ್ನು ತಲುಪಿದನು. ಪ್ರಶ್ನೆ 13, ಭಾರತಕ್ಕೆ ವ್ಯಾಪಾರಕ್ಕಾಗಿ ಬಂದ ಪ್ರಮುಖ ಯುರೋಪಿಯನ್ ದೇಶಗಳು ಯಾವುವು? ಪೋರ್ಚುಗೀಸರು, ಡಚ್ಚರು, ಇಂಗ್ಲಿಷರು ಹಾಗೂ ಫ್ರೆಂಚರು. ಪ್ರಶ್ನೆ 14, ಸುಯೆಜ್ ಕಾಲುವೆ ಯಾವ ಎರಡು ಸಮುದ್ರಗಳನ್ನು ಸಂಪರ್ಕಿಸುತ್ತದೆ? ಉತ್ತರ, ಕೆಂಪು ಸಮುದ್ರ ಹಾಗೂ ಮೆಡಿಟೇರೇನಿಯನ್ ಸಮುದ್ರ. ಪ್ರಶ್ನೆ 15, ಪೋರ್ಚುಗೀಸರ ಮೊಟ್ಟಮೊದಲ ವೈಸರಾಯ ಯಾರು? Francisco de Almeida. ಪ್ರಶ್ನೆ 16, ಫ್ರಾನ್ಸಿಸ್ಕೋ ಡಿ ಅಲ್ಮೇಡಾ ವಿಶೇಷ ನೀತಿ ಯಾವುದು? ಉತ್ತರ, ನೀಲಿ ನೀರಿನ ನೀತಿ, ಬ್ಲೂ ವಾಟರ್ ಪಾಲಿಸಿ. ಪ್ರಶ್ನೆ 17, ನೀಲಿ ನೀರಿನ ನೀತಿ ಎಂದರೇನು? ಉತ್ತರ, ಭೂಮಿಯ ಬದಲು ಸಮುದ್ರದ ಮೇಲಿನ ಆಧಿಪತ್ಯಕ್ಕಾಗಿ ನೌಕಾಸೇನೆಯನ್ನು ಕಾಪಾಡುವುದು. ಪ್ರಶ್ನೆ 17, ಭಾರತದಲ್ಲಿ ಪೋರ್ಚುಗೀಸ್ ಸಾಮ್ರಾಜ್ಯದ ನಿಜವಾದ ಸ್ಥಾಪಕ ಎಂದು ಯಾರನ್ನು ಕರೆಯಲಾಗುತ್ತದೆ? ಉತ್ತರ, ಅಲ್ಬುಕರ್ಕನನ್ನು. ಪ್ರಶ್ನೆ 18, ಕೇರಳದ ರಾಜಕೀಯದಲ್ಲಿ ವಯನಾಡ್ ಸಂಸ್ಥಾನವನ್ನು ಪರಕೀಯರಿಂದ ರಕ್ಷಿಸಿದ ರಾಜ ಯಾರು? ಉತ್ತರ, ಮಾರ್ಥಾಂಡವರ್ಮನು.
ಪ್ರಶ್ನೆ 19: ಮಾರ್ತಾಂಡವರ್ಮನು ತನ್ನ ರಾಜಧಾನಿಯನ್ನು ಎಲ್ಲಿಂದ ಎಲ್ಲಿಯವರೆಗೆ ವರ್ಗಾಯಿಸಿದನು? ಉತ್ತರ: ಪದ್ಮನಾಭಪುರದಿಂದ ತಿರುವನಂತಪುರಕ್ಕೆ. ಪ್ರಶ್ನೆ 20: ಭಾರತದಲ್ಲಿ ಇಂಗ್ಲಿಷರು ತಮ್ಮ ಮೊದಲ ಫ್ಯಾಕ್ಟರಿಯನ್ನು ಎಲ್ಲಿ ಆರಂಭಿಸಿದರು? ಉತ್ತರ: ಸೂರತ್ನಲ್ಲಿ.